ಮೇ 7ರಂದು ನಗರದಲ್ಲಿ ಸಂತೆ, ಜಾತ್ರೆ, ಉತ್ಸವ ನಿಷೇಧ. ನಗರದಲ್ಲಿ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ. ದಿನಾಂಕ 6/5/2024ರಂದು ಸಾಯಂಕಾಲ 6 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬನಶಂಕರಿ ಶಾಲೆಯಲ್ಲಿ ನಗರಸಭೆ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಅವರು ಆದೇಶದಂತೆ ಬಾಗಲಕೋಟೆ ಜಿಲ್ಲಾದ್ಯಂತ ಮೇ 7ರಂದು ಸಂತೆ, ಜಾತ್ರೆ ಹಾಗೂ ಉತ್ಸವಗಳನ್ನು ನಿಷೇಧಿಸಲಾಗಿದ್ದು, ಅದರಂತೆ ಜಮಖಂಡಿ ನಗರದಲ್ಲಿ ಕೂಡ ಸಂತೆ, ಜಾತ್ರೆ ಹಾಗೂ ಉತ್ಸವಗಳನ್ನು ನಿಷೇಧಿಸಲಾಗಿದ್ದು, ಎಲ್ಲರೂ ಕೂಡ ಆ ತರಹ ಸಂತೆಗಳಲ್ಲಿ ಪಾಲ್ಗೊಳ್ಳದೆ ನಿಮ್ಮ ಬೂತ್ಗಳಿಗೆ ತೆರಳಿ ಮತದಾನ ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬೆಂಬಲಿಸಬೇಕು ಎಂದು ಅವರು ಮಾತನಾಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಷ್ಮೀ ಅಷ್ಟಗಿ, ಪೌರಾಯುಕ್ತ, ನಗರಸಭೆ ಜಮಖಂಡಿ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾಳೆ ಅಂದ್ರೆ ಮೇ 7ರಂದು 2024ನೇ ಸಾಲಿನ ಲೋಕಸಭಾ ಚುನಾವಣೆ ಏನು ಜರುಗ್ತಾ ಇದೆ, ಆ ನಿಟ್ಟಿನಲ್ಲಿ ಜಿಲ್ಲೆಯಾದ್ಯಂತ ಜಾತ್ರೆ, ಸಂತೆ, ಉತ್ಸವಗಳನ್ನ ನಿಷೇಧಿಸಿ ಆದೇಶ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಯಾರು ಕೂಡ ಸಂತೆಯಲ್ಲಿ ಆ ಥರ ಪಾಲ್ಗೊಳ್ಳದೆ ಎಲ್ಲರೂ ನಾಳೆ ತಮ್ಮ ತಮ್ಮ ಮತಗಟ್ಟೆಗೆ ತೆರಳಿ ಓಟನ್ನ ಮಾಡೋದ್ರ ಮೂಲಕ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬೆಂಬಲಿಸಬೇಕು, ಬೆನ್ನೆಲುಬಾಗಿ ನಿಲ್ಬೇಕು, ಸುಗಮವಾಗಿ ಆಡಳಿತವನ್ನ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ನಮ್ಮ ಒಂದು ಓಟು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬದಲಿಸುವಂತ ಶಕ್ತಿ ಇದ್ದು, ಎಲ್ಲರೂ ನಾಳೆ ತಮ್ಮ ತಮ್ಮ ಮತಗಟ್ಟೆಗೆ ಬನ್ನಿ, ಓಟನ್ನ ಹಾಕಿ ಅಂತ ಕೇಳ್ತಾ ಇದ್ದೀನಿ.